ನಮಸ್ಕಾರ boys, welcome back to my YouTube channel. Guys, ಇವತ್ತು ವಿಡಿಯೋನ ಕೆಲಸದ ಜಾಗದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಇವತ್ತು ಕೆಲಸನ ಏನೇನು ಮಾಡ್ತೀನಿ ಅದೆಲ್ಲನೂ ತೋರಿಸ್ತೀನಿ. ವಿಡಿಯೋನ ಕೊನೆ ಗಂಟ ನೋಡಿ. ಗೈಸ್, ಇವಾಗ ಸೆಟ್ರಸ್ಗಳಿಗೆಲ್ಲ ಗ್ಲಾಸ್ ಹೊಡಿಬೇಕು. ಇವಕ್ಕೆಲ್ಲ ಇವೆಲ್ಲ ಬಿಚ್ಕೊಂಡು ಈ ಸೆಟ್ರಸ್ಗಳನ್ನ ಗ್ಲಾಸ್ ಹೊಡಿಬೇಕು. ಗ್ಲಾಸು ಇವಾಗ ಬಂದು ಇವಾಗ ಅವೆಲ್ಲನೂ ಎತ್ಕೊಂಡು ಬಿಲ್ಡಿಂಗ್ ಒಳಕ್ಕೆ ಹಾಕಬೇಕು. ಆಟೋದಲ್ಲಿ ತಗೊಬಂದವ್ರೆ ಗ್ಲಾಸ್ನ. ಗೈಸ್, ಇಲ್ಲಿ ಗ್ಲಾಸ್ ಎಲ್ಲ ಬಂದವೆ. ಇವೆಲ್ಲನೂ ಈಗ ಮೇಕ್ ಎತ್ಕೋಬೇಕು ಈ ಗ್ಲಾಸ್ ಎಲ್ಲನೂ. ಎಷ್ಟು ಪೀಸ್ ಇದಾವಣ್ಣ ಗ್ಲಾಸು?
ಅಣ್ಣ, ನಂಗೆ ಗೊತ್ತಿಲ್ಲ.
ನಿಮ್ಗೆ ಗೊತ್ತಿಲ್ವಾ?
ನಮಗೇನು
ನೀವು ತಂದಿರೋದು ಅಷ್ಟೇ. ಹಾಂ, ಯಾವ್ರವ್ರು ಅಣ್ಣ?
ನಾನು ಸಂಜೆ ಕೊಪ್ಪಳ.
ನಸಗೊಪ್ಪನವ್ರಾ? ಹಾಂ,
ನಮ್ಗೇನು ಗೊತ್ತು?
ನಿಮ್ದು ಹಾಕ ಬರೋದು ಅಷ್ಟೇ ಕೆಲಸ.
ಅಲ್ಲ, ನಮ್ಗೇನ ನಿಮ್ಮ ಹೆಸ್ರು ಬಂದಿರೋ ತುಂಬಿದ್ರು ಬಂದು.
ಹ್ಞೂ, ಸರಿ ಸರಿ ಅಣ್ಣ. ನಮ್ಮ ಅಣ್ಣ ಕೆಳಗಡೆಯಿಂದ ಗ್ಲಾಸ್ ಎತ್ಕೊತ ಬರ್ತಾವನೆ. ನಾನು ಇಲ್ಲೇ ಈಸ್ಕೊತೀನಿ, ಪಾಸಿಂದ ಪಾಸ್ ಮಾಡ್ಕೊತೀವಿ. ಆಟೋಯಿಂದ ಗ್ಲಾಸ್ ಎಲ್ಲನೂ ಇಳಿಕೊಂಡು ಇಲ್ಲಿ ಒಂದು ಜೋಡಿಸ್ಕೊಂಡಿದ್ದೀವಿ. ಇವನ್ನ ಎತ್ಕೊಂಡು ಆ ಸೆಟ್ರಸ್ಗಳಿಗೆ ಹಾಕಬೇಕು, ಬಿಚ್ಕೊಂಡು ಸೆಟ್ರಸ್ ಎಲ್ಲನೂ. ಏನು ಸಮಾಚಾರ ಗೈಸ್? ಇವರು ಟೈಲ್ಸ್ನವರು ನಿಮ್ಗೆ ಗೊತ್ತಿರ್ಬೇಕು, ಮೊದಲೇ ತೋರಿಸಿದೆ. ಗೈಸ್, ನಿಮ್ಮ ಮನೆಗೂ ಬೇಕಾದ್ರೆ ಟೈಲ್ಸ್ ಹಾಕಿಕದಿದ್ರೆ ಹೇಳಿ, ಬಂದು ಹಾಕೊಡ್ತೀರಿ ಒಣ್ಣವರು. ಹೇಳೋಣ? ಹಾಂ,
ಆಯ್ತು ಆಯ್ತು, ನಿಮ್ಮ ಮನೆಗೆ ಬೆಸ್ಟ್ ಮಾಡೋಣ.
ನಮ್ಮ ಮನೆದ? ಅಯ್ಯೋ, ನಾವು ಕೂಲಿ ಮಾಡೋರು ಇಲ್ಲ, ನಾವು ಮನೆ ಕಟ್ಸಕ್ಕಾದ್ದು.
ನೋಡಿ ಅವ್ರು ಮಾಡ್ತಿಲ್ವಾ?
ಇಲ್ಲೇನಿದ್ರು ಬಿಸ್ನೆಸ್ ಮಾಡೋರು ಅಷ್ಟೇ ಮನೆ ಕಟ್ಸಕ್ಕಾಗೋದು.
ಹಾ ನೋಡಿ, ಯೂಟ್ಯೂಬ್ನವ್ರು ಹೆಂಗೆ ಹೆಂಗೆ ಹಾಕಿ ಕಳ್ಸೋದು.
ಏನು ಹೇಳಿ? ಹಾ ಗೈಸ್, ಅವರು ಪೈಂಟ್ರವರು, ಇವರು ಟೈಲ್ಸ್ನವರು.
ಅಲ್ಲಿ ಅಲ್ಲಿ ಅವ್ರ ಪೈಂಟವ್ರು ಮಾತಾಡಿ.
ಏನ ಸ್ಟೂಲ್ ಬೇಕಾ? ಹಂಗೆ ಬಿಚ್ಕೊಳ್ಬಿಡು. ಆ ಇವು ಬಿಚ್ಕೊಂಬಂದಿಲ್ಲ, ಇವ ಒಳಗಡೆಯಿಂದ ಇವ ಹಂಗೆ ಬಿಚ್ಕೊಳ್ಬಿಡು. ಸರಿ ಇರ್ ಬನ್ನಿ. ಇವಾಗ ಸೆಟ್ರಸ್ಗಳನ್ನೆಲ್ಲನೂ ಬಿಚ್ಕೊತಾ ಇದ್ದೀವಿ ಗ್ಲಾಸ್ ಹೊಡಿಯೋಕ್ಕೆ. ನಮ್ಮ ಅಣ್ಣ ಬಾಂಡೋರು ಬಿತ್ತವ್ರೆ. ಅಚ್ಚ ಕನ್ನಡದ ಕೂಸು ಅಣ್ಣ ಬಾಂಡ್. ಏರಿಯಾದಲ್ಲಿ ಏನೇನು ನಡೆದ್ರು ಅಣ್ಣ ಬಾಂಡ್. ಗೈಸ್, ಇವಾಗ ನಮ್ಮ ಪುಡ್ಸಮ್ಮಣ ಎಲ್ಲ ಗ್ಲಾಸ್ ಹಾಕಿ ಹಾಕಿ ಸೆಟ್ಟಿಂಗ್ ಮಾಡ್ಕೊಡ್ತಾವನೆ. ಇಲ್ಲ, ನಾನು ಗ್ಲಾಸ್ ಹಾಕೊಡ್ತಾ ಇದ್ದೀನಿ ಇವಕ್ಕೆಲ್ಲ. ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ನಮ್ಮ ಪುಟ್ಸಮ್ಮಣ ಬಿಲ್ಡಿಂಗ್ ಎಲ್ಲ ಸೆಟ್ಟಿಂಗ್ ಮಾಡ್ತಾವನೆ. ನಮ್ಮ ಗುರ್ಸಮ್ಮ ಅವರು ಇಲ್ಲಿ ಗ್ಲಾಸ್ ಹೊಡಿತಾವ್ರೆ ಒಂದು ಸೈಡಲ್ಲಿ ಕುತ್ಕೊಂಡು. ಇನ್ನೇನು ಇಲ್ಲ, 1:30 ಆದಕ್ಕೆ ಊಟ, 4 ಗಂಟೆ ಆದಕ್ಕೆ ಟೀ, 6 ಗಂಟೆ ಆದಕ್ಕೆ ಮನ ಅಷ್ಟೇ, ಇನ್ನೇನು ಇಲ್ಲ.
ನೀನ್ ಕುಡಿಯಲ್ಲ, ಒಂದ್ ವಾರ ಆಯ್ತು ಊಟ ನೀನ್ ಮಾಡಲ್ಲ.
ಯಾಕೆ ಮಾಡ್ತೀನಿ ಅದನ್ನೇ ಹೇಳ್ತಿರೋದು.
ಅದೇ ನಾವ್ ಒಬ್ರೇ ಊಟ ಮಾಡೋರು ಒಂದ್ ವಾರ ಆಯ್ತ್ಲೆ.
ನೀನ್ ಮಾಡಲ್ಲ.
ನೀವು ಒಬ್ರೇ ಮಾಡ್ತಿದ್ದೀರಿ ಅಂತ ನಾ ಹೇಳ್ತಾ ಇಲ್ಲ. ಈ ತರ ಈ ಟೈಮ್ ಬಂದಾಗ ಇಂತಿಂತ ಅಂತ ಹೇಳ್ತಾ ಇರೋದು.
ಅದ ಹಾ, ಒಂದೂವರೆ ಆಯ್ತೆ, ನೀನ್ ಊಟ ಮಾಡಲ್ಲ.
ಮಾಡ್ತೀವಿ, ಎಲ್ಲಾರು ಮಾಡ್ತಾರ.
ಹಾ, ಹಂಗೆ ಹೇಳ್ಬೇಕಾರ. ಹಾ
ಒಂದೂವರೆ ಆದಕ್ಕೆ ಊಟ ಮಾಡ್ತಿದ್ದವ್ರು ಯಾರು ಇಲ್ಲ. ಎಲ್ಲಾರು ಊಟ ಮಾಡ್ಬಿಟ್ಟೆ ಕೆಲಸ ಮಾಡ್ಬೇಕು. ಗೈಸ್, ಈ ಗ್ಲಾಸ್ ಎಲ್ಲನೂ ಇವತ್ತು ಹೊಡಿಬೇಕು, ಖಾಲಿ ಮಾಡ್ಬೇಕು.
ಹಾ, ಖಾಲಿ ಮಾಡ್ಬೇಕು.
ನಮ್ಮ ಮಾವರು ಎಲ್ಲ ಚಚ್ಚಿ ಪುಡಿ ಪುಡಿ ಮಾಡಾಕ್ಬಿಡ್ತಾರ ಗ್ಲಾಸ್ಗಳನ್ನ.
ಈಗಲೇ ಒಂದ್ ಗಂಟೆ ಆಯ್ತು, ಈಗಲೇ ಒಂದ್ ಗಂಟೆ ಆಯ್ತು. ಎಲ್ಲ ಹೊಡೆದು
ಈಗ ನೋಡಿ, ಈಗ ಎಲ್ಲ ಆಯ್ತು, ಇನ್ನೇನು ಮುಗ್ದೋಯ್ತು.
ದಬಾಸ್ಕ.
ಗೈಸ್, ಪೈಂಟ್ ಅವರು ಎಲ್ಲ ಗೋಡೆಗಳನ್ನೆಲ್ಲ ಗಸ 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 ತಿಕ್ಕಿ ನಮ್ಗೆ ತೊಂದರೆ ಮಾಡ್ತಾವ್ರೆ. ಧೂಳು ಬತ್ತೈತೆ. ಪೈಂಟ್ ಅವ್ರನ್ನ ಹೇಳೋರು ಕೇಳೋರು ಯಾರು ಇಲ್ಲ ಇಲ್ಲಿ. ಸಿಕ್ಕಾಪಟ್ಟೆ ಧೂಳು ಮಾಡ್ತಾವ್ರೆ ಗೈಸ್ ನಮ್ಗೆ. ಅಣ್ಣ ಬೇರೆ ಕಡೆ ಮಾಡಿ ಅಣ್ಣ, ಮೇಕ್ ಹೋಗಿ ಮೇಕ. ಈ ಪಾಟಿ ಧೂಳು ಬಂದ್ರೆ ಅದೇ ಹುಷಾರ್ ತಪ್ಪಿಡ್ಬೇಕಾಯ್ತ. ನೀವೆಲ್ಲ ಮೊಕ್ಕ ಕಟ್ಕೊಂಡ್ಬಿಟ್ಟಿದಾರೆ. ಗಸ ಗಸ ಗಸನ ತಿಕ್ತಿ ಅಂದ್ರೆಲ್ಲ ಸುಮ್ಮನೆ ನಮ್ಗೆಲ್ಲ ಧೂಳು ಮಾಡ್ತಾ ಇದ್ರಲ್ಲ ಯಾಕೆ ಅಂತ.
ನಾವು ಯಾರು ಅಲ್ಲಿ
ಗೈಸ್, ಇವರು ಪೈಂಟ್ರು ಬಸವಣ್ಣವರು ಅಂತ, ಇವರು ಮೇಸ್ತ್ರಿ ಇವರು. ಇವ್ರ ಹತ್ರ ಎಷ್ಟು ಜನ ಕೆಲಸ ಮಾಡ್ತಾರೆ ಅಣ್ಣ ನಿಮ್ಮ ಹತ್ರ?
ಮಾಡ್ತಾರೆ ಒಂದು 10-15 ಜನ.
10-15 ಸೀಟು ಇವ್ರ ಹತ್ರ ಕೆಲಸ ಮಾಡ್ತಾರೆ. ಇವ್ರೇನು ಇಲ್ಲ, ಎಲ್ಲಾರ್ಗೂ ಕೆಲಸ ತೋರಿಸ್ಬಿಟ್ಟು ಬಂದು ನಿಂತ್ಕೊಂಡು ನೋಡ್ಕೊಂಡು ಹೇಳ್ಕೊಡೋದು ಅಷ್ಟೇ ಅಲ್ಲೋಣ
ಹಾಂ ಕಣಪ್ಪ.
ಮೇಸ್ತ್ರಿ ಅಂತ ಹೇಳು.
ಮೇಸ್ತ್ರಿ ಅದೇ.
ಹಾ, ನಿಂತ್ಕೊಂಡು ಹೇಳ್ಕೊಡೋದು.
ಮತ್ತೆ ನಿಮಗೂ ಏನಾರ ಪೈಂಟ್ ಗಿಂಟ್ ಮಾಡಬೇಕು ಮನೇಲಿ ಅಂತ ಏನಾರು ಇದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಬಸವಣ್ಣ ಅಂತ.
ಹಾ ಹಾ,
ತುಂಬಾ ಚೆನ್ನಾಗಿ ಪೈಂಟ್ ಮಾಡ್ಕೊಡ್ತಾರೆ ನಿಮ್ಮ ಮನೆಗ.
JP ನಗರದವರು.
ಬೇಕಾದ್ರೆ ನಂಬರ್ ಹಾ ಹೌದು ಕಣಪ್ಪ.
ಏನಣ್ಣ? ಹ್ಞೂ
ನಂಬರ್ ಐತೆ ಹಾಕ್ಬಿಡು. ಹೇಳು. ಪೇಂಟಿಂಗ್, ರಾಯಲ್ ಬ್ಲಾಸ್ಟ್, ಟಚ್ಚರು, ಇಂಟೀರಿಯರ್ ಡಿಸೈನ್ ಏನು ಬರ್ತದೆ ರಾಯಲ್ ಪ್ಲೇಲಿ ಎಲ್ಲಾನು ಮಾಡ್ಕೊಡ್ತಾರೆ ಅಲ್ಲಿ.
ಹಾಂ ಹಾಂ ಹ್ಞೂ ಗೈಸ್, A to Z ಪೈಂಟಲ್ಲಿ ಎಲ್ಲ ಯಾವ ಥರ ಡಿಸೈನ್ ಬೇಕು ಆ ಥರ ಎಲ್ಲ ಮಾಡ್ಕೊಡ್ತಾರೆ. ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ಮೆಸೇಜ್ ಮಾಡಿ, ನಾವು ಕಾಂಟ್ಯಾಕ್ಟ್ ಮಾಡ್ಕೊಡ್ತೀವಿ ಅಣ್ಣ.
ಇಂಟೀರಿಯರು ಎಕ್ಸ್ಟೀರಿಯರು.
ಗೈಸ್ ನೋಡಿ, ಟೀ ಅವರು ಫುಲ್ಲು ಗಾಂಚಲಿ ಮಾಡ್ತಾವ್ರೆ. ಟೀ ಕೊಡ್ದಾನೆ. ಟೀ ತಂದಿರೋದೇ 5 ಗಂಟೆಗೆ ಟೀ ತಂದಿದ್ರಿ ಅಣ್ಣ.
ಹೇಳಿ ಆಯ್ತಾ ಅಲ್ಲ?
ಏನಣ್ಣ 5 ಗಂಟೆಗೆ ಟೀ ತಂದಿದ್ರಲ್ಲ?
ಮಧ್ಯಾಹ್ನ ಬಂದಿತ್ತು ಅಷ್ಟೇ.
ಅಲ್ಲ, ಸಾಯಂಕಾಲ 6 ಗಂಟೆಗೆ ತಗೊಂಡ್ಬಿಡಿ ಹೋಗೋ ಟೈಮಲ್ಲಿ ಟೀಯಾ. ಏನಣ್ಣ
ನಾಳೆ ಇಲ್ವಾ?
ಇನ್ನೊಂದು ಎರಡು ಕೊಡಿ, ನಾಳೆ ಬರ್ತೀವಿ ಕಣ ಅಣ್ಣ.
ನಾಳೆ
ಇನ್ನೊಂದು ಎಕ್ಸ್ಟ್ರಾ ಕೊಟ್ಬಿಟ್ಟು ಹೋಗಿ ನಮ್ಗೆ.
ಕುಡಿಯ ಒಂದ ಎರಡು ಕುಡಿಲ ಯಾಕಲ ಕುಡಿಯು ನಿಂಗೆ ಹೇಳ್ಬೇಕು, ಕುಡಿಬೇಕಣ.
ಬೇಡ ಕಣ, ಹೋಗಿ ಸುಮ್ಮನೆ
ಬಾ ಇಲ್ಲ ಎಣ್ಣೆ ಕುಡಿವ ಹೂಕಂಬಾರ ನೀನ್ ದುಡ್ಡು ಕೇಳ ನನಗೆ.
ಸುಮ್ಮನೆ ಸುಮ್ಮನೆ ಫ್ರೀ ಕೊಟ್ಟಿರ್ಯಾ? ವಾ ಕೊಡಿ ಹಂಗಾರ.
ಬಾ, ಎಣ್ಣೆ ಹೊಡಿದ ಟೀ ಕುಡಿತೀಯ ಬಾ.
ಎಲ್ಲಿ ಇಲ್ಲ ಟೀ ಕುಡಿ,
ಮತ್ತೆ ಎಲ್ಲರೂ ಒಂದು ರೆಡಿ ಆಗು, ಇಲ್ಲ ಗಂಡಸಾಗು ಹೆಣ್ಸಾಗು.
ನಮಗೆ ಬೇಡಿ. ಟೈಲ್ಸ್ ಅವ್ರು ಕೊಡಿ, ಟೈಲ್ಸ್ ಅವ್ರ್ಗ, ಟೈಲ್ಸ್ ಅಣ್ಣವ್ರಿಗೆ ಇನ್ನೊಂದು ಟೀ ಎಕ್ಸ್ಟ್ರಾ ಕೊಡಿ.
ಬಾ ಇಲ್ಲಿ ಮನೆ ಯಾರಿಗೆ
ಅವ್ರು ಕೊಡಿ, ಅವ್ರು ಕೊಡಿ. ವಾ, ಟೀ ಎಕ್ಸ್ಟ್ರಾ ಕೊಟ್ಬಿಟ್ರು ಕಣ.
ಆಡ್ರ ನೀವು ಇನ್ನೂ ಕುಡಿತೀರಾ?
ಏ ಸಾಕು ಕಣ.
ಇವು ಹೇಳಲ್ಲ ನಮ್ ನೇರ ಕೌಂಟರು.
ನೋಡೋಣ,
ಹಾ, ನೋಡಿದ ನೀವು ಹೇಳೋದು.
ರತ್ನಾಕರ ಕಣ ನೀವು, ರತ್ನಾಕರ. ನೀವೇ ತಗೊಂಬಿಡಿ, ನಮ್ಗ್ ಬೇಡಿ, ನಮಗ್ ಬೇಡಿ, ನಾವು ಕುಡಿಯಲ್ಲ.
ನೀವೇ ಹಾ? ಹೇಗೆ ಅದ್ಯಾಕೆ ತಗೋಬೇಕು?
ಯಾರು ಯಾರು ಕುಡಿತಾರೆ ಎತ್ಕೊಂಡ್ ಕುಡೀರಿ, ನಮಗ್ ಬೇಡಿ.
ನಿಮ್ಗೆ.
ಹಾ. ಮತ್ತೆ ಗಾಯ್ಸ್, ಇವತ್ತಿನ ಕೆಲಸ ಎಲ್ಲ ಮುಗೀತು. ಇವತ್ತು ಇಷ್ಟು ಶಟ್ರಸ್ಗೆಲ್ಲ ಗ್ಲಾಸ್ ಹೊಡೆದಿದ್ದೀವಿ, ಈ ಕಡೆ ಆ ಕಡೆ ಎಲ್ಲ. ಇನ್ನೂ ಇಷ್ಟು ಗ್ಲಾಸ್ ಐತೆ, ಇವನು ಹೊಡಿಬೇಕು. ಇದನ್ನ ಸೋಮವಾರ ಹೊಡ್ಕೋತೀವಿ. ಇವತ್ತಿನ ಕೆಲಸ ಎಲ್ಲ ಮುಗೀತು. ಇವಾಗ ಡೈರೆಕ್ಟು ಊರು. ಮತ್ತೆ ಗಾಯ್ಸ್, ಇವಾಗ ಮನೆ ಹತ್ರ ಬಂದೆ. ಮನೆಗೆ ತರಕಾರಿ ತಗೊಂಬಂದಿದ್ದೀನಿ. ನನ್ನ ತಂಗಿ ಇದೇನೋ ನೋಡ್ತಾವಳೆ, ಗೊಂಬೆ ಹಾಕೊಂಡು ನೋಡ್ತಾವಳೆ ನಮ್ಮ ತಂಗಿಯಮ್ಮವರು. ಇದೇನಪ್ಪ ಸ್ಟ್ರಾಂಗ್ ಆಗಿ ವಿಭೂತಿ ಎಲ್ಲ ಬಳ್ಕೊಬಿಟ್ಟವಳೆ. ಮೋಸ್ಟ್ಲಿ ಇವತ್ತು ದೇವಸ್ಥಾನಕ್ಕೆ ಹೋಗಿಲ್ಲ ಅನ್ಸುತ್ತೆ, ಶನಿವಾರ ಇವತ್ತು, ಅದರಿಂದ ದೇವಸ್ಥಾನಕ್ಕೆ ಹೋಗಿದ್ ಬಂದವ್ರೆ ಅವರು. ಮತ್ತೆ ಗೈಸ್, ಜೈಪುರದಲ್ಲಿ ಹಂಗೆ ಮಾತ್ರೆ ಕೂಡ ತಗೊಂಬಂದೆ ನಮ್ಮ ಅವ್ವಂಗೆ ತಲೆನೋವು ಅಂತ. ನಮ್ಮ ಅವ್ವಂಗೆ ತಲೆನೋವು ಯಾವಾಗಲೂ ಇರ್ತದೆ, ಅದರಿಂದ ಇದು ಪ್ರತಿನಿತ್ಯ ಕೊಡುತ್ತಾರೆ ಈ ಮಾತ್ರೆನ. ಖಾಲಿ ಆಗಿದ್ದು ಅದಕ್ಕೆ ಒಂದು 5 ಮಾತ್ರೆ ತಗೊಂಬಂದಿದ್ದೀನಿ. ಅದನ್ನ ಇಲ್ಲೇ ಮಡಗ್ಬಿಡ್ತೀನಿ. ಇಲ್ಲಿ ಮಡಗಿನಿ ಅಲ್ವಾ, ನಮ್ಮ ತಾಯಿ ಎತ್ಕೊಳ್ಳಲ್ಲ, ಸುಮ್ಮನೆ ಮಾತ್ರೆ ಇಲ್ಲಿ ಮಾತ್ರೆ ಇಲ್ಲಿ ಅಂತ ಸುಮ್ಮನೆ ಕೇಳ್ತಾ ಇರ್ತದೆ. ಹೇಳ್ಬಿಡ್ತೀನಿ ಮಾತ್ರೆ ಮಿಷಿನ್ ಮೇಲೆ ಮಡಗಿದ್ದೀನಿ ತಗೋ ಅಂತ. ಹಂಗೆ ತಗೋ ಅಂತ ಹೇಳ್ಬಿಟ್ಟು ನಾನು ಕೂಡ ಸ್ವಲ್ಪ ರಾಮ ಮಂದಿರ ಹತ್ರ ಹೋಯ್ತೀನಿ, ನಮ್ಮ ಅಲ್ಕಡ್ ದೋಸ್ತುಗಳನ್ನ ಮೀಟ್ ಮಾಡೋಕ್ಕೆ. ಬನ್ನಿ. ನಮ್ಮ ಅವ್ವ ಅಂಗಡಿ ಹತ್ರ ಕೂತೈತೆ, ಹೇಳ್ಬಿಡ್ತೀನಿ ಮಾತ್ರೆ ಮಿಷಿನ್ ಮೇಲೆ ಐತೆ ತಗೋ ಅಂತ. ಅವ್ವ, ಇದು ಮಿಷಿನ್ ಮೇಲೆ ಮಡಗಿನಿ ಮಾತ್ರೆ ತಗೊಬಿಡು.
ಬಿಸಿ ಮೇಲೆ ಮಡಗಿದೆ.
ಹಾ, ದೇವಸ್ಥಾನಕ್ಕೆ ಹೋಗಿದ್ಯಾ?
ಹಾ ಹಾ.
ಹಾ, ದೇವಸ್ಥಾನಕ್ಕ ಕಂಚಮಳಿಗ ಏನಂತ ಕೇಳ್ಕೊಂಬಂದ ದೇವ್ರ ಹತ್ರ?
ಗೇಟಲ್ಲಿ.
ಏನಂತ ಕೇಳ್ಕೊಂಬಂದ ದೇವ್ರ ಹತ್ರ?
ಏ ಕೈ ಮುಕ್ಕ ಬಂದಿ. ಏ
ಏನು ಕೇಳ್ಕನಿಲ್ವಾ?
ಇದು ನನ್ ಮಗನ್ಗ ಒಳ್ಳೆ ಹೆಣ್ಣು ತೋರ್ಸಪ್ಪ ಅಂತ ಕೈ ಮುಗ್ದೆ.
ಹಾ, ನನ್ನ ಮಗನ್ಗೂ ಒಳ್ಳೆ ಹೆಣ್ಣು.
ಹ್ಮ್.
ಅಯ್ಯೋ, ಹಂಗಾರೆ ಕೆಟ್ಟ ಹೆಣ್ಣು, ಕೆಟ್ಟ ಹೆಣ್ಣು ಬೇಡವಾ?
ಒಳ್ಳೆ ಹೆಣ್ಣು ಒಳ್ಳೆ ಹೆಣ್ಣು ತೋರ್ಸಪ್ಪ.
ಒಳ್ಳೆ ಹೆಣ್ಣು ತೋರ್ಸಪ್ಪ ಅಂತ.
ನನ್ನ ಮಗಳ್ಗ ನನ್ನ ಮಗನ್ಗ ಇಬ್ಬರಿಗುವೆ ನಮ್ಮ ಮಕ್ಳಿಗೆಲ್ಲ ಆಯುಸ್ ಆರೋಗ್ಯ ಕೊಡಪ್ಪ ಅಂತ ಕೇಳ್ಕೊ ಬಂದೆ.
ಹಾ, ನಿಜವಲ್ವೇ?
ಹ್ಮ್.
ನಿಜವಲ್ವೇ?
ನಿಜವಾಗ್ಲೂ.
ಪದಗಳಿಗೆ ಸಿಗದ ಗುಣದವಳು.
ನಿಜನೋ ಇದು ಸುಳ್ಳು?
ಹಂಗೆ ಕೇಳೋದು, ಹಂಗೆ ಕೇಳೋದು.
ಹಾ ಹಾ, ಅದೇನೋ ಕಾಣಿ ಕಣಪ್ಪ. ಗೈಸ್, ನಮ್ ಡ್ಯಾಡಿಯವರು ಅಲ್ಲಿ ಕೂತವ್ರೆ ಅಂಗಡಿ ಹತ್ರ, ಒಳಗೆ ಪೆಟ್ಟಿ ಅಂಗಡಿಲಿ.
ಡ್ಯಾಡಿ ಅವರು ಜಗಳ ಆಡೋದ್ ತಪ್ಪಲ್ಲ.
ಏನ
ಜಗಳ ಆಡ್ಕ ಆಡ್ಕ ಸಾಯ್ತಾರೆ. ಯಾರು ಬರ್ತಾರ ಅವ್ರ ಕಡ್ಡಿ ಹೊತ್ಕೊ ಓಡ್ತಾರೆ. ಒಂದ್ ವ್ಯಾಪಾರನ ಮಾಡಿಸ್ಕೊಡಲ್ಲ, ಏನೂ ಇಲ್ಲ.
ವ್ಯಾಪಾರ ಆಯ್ತದ ಮಾಡಿದೇನೋ.
ಹಂಗಾರೆ ಹೆಂಗ್ ವ್ಯಾಪಾರ ಐತೆ?
ಬರ್ತೀನಿ ಆ ಕಡೆ ಹೋಗಿದ್ದು, ರಾಮ ಮಂದಿರ ಹತ್ರ ಹೋಗಿದ್ ಬರ್ತೀನಿ ಇರು.
ಯಾವ ಕಡೆನ? ಎಷ್ಟೊತ್ತಿಗೆ ಬಂದೆ?
ಆಯ್ತದ,
ಆಯ್ತದಂದ್ರೆ.
ಬರ್ತೀನಿ ಇರುವ.
ಆ.
ನಮ್ಮ ಸಿದ್ದಣ್ಣವರು ಈ ಜಾಗ ಬಿಟ್ಟು ಮಾತ್ರ ಕದ್ಲೆಲ್ಲ.
ಡೈಲಿ ಹಿಡ್ಕೊಂಡು ಏ ಇದೇನ್ ಚೆನ್ನಾಗಿ ಡೈಲಿ ಹಿಡ್ಕೊಂಬ ಚೆನ್ನ.
ಏನಣ್ಣ, ಏನಕ್ಕೆ ಬೈತಿದೆ? ಡೈಲಿ ಹಿಡ್ಕೊಂಡು ಯಾರನ್ನ ಏನ್ನ ಏನಣ್ಣ?
ಏ
ಅಣ್ಣ, ಯಾಕಣ್ಣ ಕೋಪ ಹತ್ಕೊಂಡ್ಬಿಟ್ಟಿದ್ಯಾ?
ಸುಮ್ನೆ ಆಫ್ ಮಾಡು ಸುಮ್ನ.
ಯಾಕೆ ಹೇಳ?
ಯಾಕ ನನಗೂ ಕೋಪ ಬರ್ತದೆ, ಬೇಡ ಇವೆಲ್ಲ ಸುಮ್ಮನೆ ಇವೆಲ್ಲ ಮಾಡೋ ಕೆಲಸ ಇಲ್ವಾ?
ಮಾಡಕ್ ಕೆಲ್ಸ ಇಲ್ಲ ನಿಮ್ಗ.
ಅಣ್ಣ ಕೆಲಸ ಮಾಡ್ಕೊಂಬಂದಿ ಕಣಣ್ಣ, ಈಗ ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ, ಈಗ ಕತ್ಲಾಯ್ತಲ್ಲ ಅದಕ್ಕೆ ಮನೆಗೆ ಬಂದು. ಇವಾಗೂ ಕೆಲಸ ಮಾಡ್ಬೇಕಾ? ರೆಸ್ಟ್ ಮಾಡ್ಬಾರ್ದಾ? ನೈಟ್ ಟೈಮು ದುಡಿತಾ ಇರ್ಬೇಕಾ? ಯಾಕೆ ಬೇಜಾರಿದಾವ ಗಾಯ್ಸ್? ಇವತ್ತು ನಮ್ಮ ಸಿದ್ದಣ್ಣಂಗೆ ಏನೋ ಬೇಜಾರಾಗಿದೆ. ಅವನು ಬೇಜಾರಾದಾಗ ಈ ತರ ಕುಣ್ಸ್ಕೊಂಡ್ ಕುಟ್ಕೊಳ್ಳೋದು, ಇಲ್ಲ ಅಂದ್ರೆ ಇವನು ನನ್ ಜೊತೆ ಮಾತ್ರ ಖುಷಿಯಾಗೆ ಮಾತಾಡೋದು. ಯಾಕೆ ಇವತ್ತು ಸ್ವಲ್ಪ ಉಲ್ಟಾ ಹೊಡಿತಾವನಂದ್ರ ಬೇಜಾರಾಗ್ಬಿಡೋದು. ಯಾರೋ ಏನೋ ಬೇಜಾರ್ ಮಾಡೋರೆ, ಆ ಬೇಜಾರ್ನ ಆ ಕೋಪನ ನನ್ ಮೇಲೆ ಬುಡಕ್ ಬರ್ತಾ ಇರೋದು ನಮ್ಮ ಸಿದ್ದಣ್ಣವರು. ನಮ್ ಸಿದ್ದಣ್ಣ ಸಪೋರ್ಟ್ ಮಾಡ್ತಾರೆ ಗೈಸ್, ಬೇರೆಯವ್ರ ಥರ ಅಲ್ಲ. ಪಾಪ ಅವರು ಏನೇ ಆದ್ರೂ ಸಪೋರ್ಟ್ ಮಾಡೇ ಮಾಡ್ತಾರ. ಏನಣ್ಣ ಸಪೋರ್ಟ್ ಮಾಡಲ್ವಣ್ಣ ನಿನ್ನಂಗ?
ಸಪೋರ್ಟ್ ಮಾಡ್ತೀನಿ ಇವತ್ತು ಇರಪ್ಪ. ಇವತ್ತು ಯಾಕೋ ಯಾಕೆ ಸೈಕ್ ಮಾಡ್ಬೇಡ.
ಯಾಕೆ ಬೇಜಾರಾಗೈತಾ ನಿಂಗೆ? ಹಾ
ಹಿಂದಿ ಗಿಡ ಪಲಾವ್ ಕಣ್ಣಿಗೆ ಹೊಡಿತೆ, ಕಣ್ಣೋಯ್ತೆ, ಯಾಕೋ ಕಣ್ಣೋಯ್ತೈತೆ.
ಆಯ್ತು, ಬೇಜಾರಾಗೈತಾ ನಿಂಗ?
ನಡಿ, ಇದೇ ಬೇಜಾರ್ಗೆ ಒಂದು ಆಮ್ಲೆಟ್ ಹೇಳು, ಇದೇ ಬೇಜಾರ್ಗೆ ಒಂದು ಆಮ್ಲೆಟ್ ಹೇಳು.
ನಿಂಗೆ ಆಮ್ಲೆಟು ಓಕೆ, ಆಮ್ಲೆಟು ಹಾಂ ಹೇಳ್ದೆ.
ಒಂದು ಆಮ್ಲೆಟ್ ಕಬಾಬ್ ಹೇಳ ನಡಿಯಪ್ಪ.
ಕಬಾಬು ಕಬಾಬು ಹಾಂ ಹೇಳ್ದೆ, ಕಬಾಬು ಹೇಳ್ದೆ. ಮತ್ತೆ ಇನ್ನೇನು ಬೇಕು?
ಏನು ಬೇಡ ಹೋಗಲಿ, ಏನ್ ಮಾಡ್ದೆ ಹಂಗ ಆಡ್ಸುತ್ತಾ
ಹಾಂ ಯಾಕಣ್ಣ ಏನಾಯ್ತಣ್ಣ? ಯಾರು ಏನಂದ್ರು ಏನು ಮಾಡಿದ್ರು ಹೇಳು, ಮತ್ತೆ ಯುದ್ಧ ಸ್ಟಾರ್ಟ್ ಮಾಡೋಣ. ಹಾ ನಾಳೆಕ್ಕೆ ಯುದ್ಧಕ್ಕೆ ಕರೆಯೋಣ, ಏನಂತೀಯ? ಈ ಬಾಹುಬಲಿಲಿ ಕಾಂತಾರ ಫಿಲಮಲ್ಲಿ ಅದ್ರಲ್ಲೆಲ್ಲ ಯುದ್ಧ ಮಾಡ್ತಾರೆ ಗೊತ್ತಾ, ಕ್ಲೈಮ್ಯಾಕ್ಸ್ ಅಲ್ಲಿ ಆ ಥರ ಯುದ್ಧ ಮಾಡೋಣ ನಾಳೆ ಭಾನುವಾರ. ಹಾ
ಮಾಡೋಣ.
ಹೇಳು ಯಾರು? ಒಣ ಎಲ್ಲ ನೀರು.
ಅದಕ್ಕೆ ಈ ಕಡೆ ಬಾ.
ಅಯ್ಯೋ ಸೆಟ್, ಏನು ಅಂತವನಿ, ಎಲ್ಲ ನೀರು ಸುರಿತಾದ. ಹಾ ಇವ್ರು ಯಾರು ಅಂದ್ರೆ ಇವರ ದೋಸ್ತ, ಆಪ್ತ ಮಿತ್ರ ಇವರು. ಹಾ ತುಂಬಾ ಇದಕ್ಕೆ ಮೊಕನೆ ಸಿಗ್ರಿಸ್ಕೊ ಹೋಯ್ತದೆ ತಗ ಬಣ್ಣ.
ಮಾಡಕ್ ಕೆಲ್ಸ ಇನ್ನೇನ್ ಮಾಡ್ದೆ ಏನು?
ಮಾಡಕ್ ಕೆಲಸ ಇಲ್ಲ ಅಂತೀಯಾ ನೀನು? ಇದೇ ಮಾತನ್ಬಿಟ್ಯಾ? ಬೆಳಿಗ್ಗೆಯಿಂದ ಕೆಲಸ ಮಾಡ್ಕೊಂಡ್ ಬಂದೀವಿ ಕಣಣ್ಣ, ಏಣ ನೀನು?
ಕೆಲ್ಸ ಆರಾಮಾಗಿ ಇರೋದು ಇವಾಗ ಆರಾಗ್ಲಾ?
ಆ ಆ
ಆರಾಮಾಗಿರಾಗ್ಲಾ ಕೆಲ್ಸ ಇಲ್ದಾಗ?
ಆರಾಮಾಗೇ ಇದ್ದೀನಿ ಈಗ, ಆರಾಮಾಗಿ ಇರೋಕ್ಕೋಸ್ಕರನೇ ಈ ಕಡೆ ಬಂದಿರೋದು ನಾನು.
ಹ್ಮ್, ಸರಿ ಆಯ್ತು ಹೋಗಪ್ಪ.
ಏನು
ಹ್ಮ್, ಏನ್ ಇವಾಗ?
ಏನು ಅಂತ ಏನು ಹೊಡೆದೆ ಈಗ?
ಏನಂತ ಇವಾಗ?
ಯಾ ಓ ಹೊಡೆದೆ ಅಣ್ಣ?
ಏನ್ ಉಯ್ಯ?
ಏ ಅಣ್ಣ ನನಗೆ ಏನು ಅಂತ ಕೇಳ್ತೀಯ? ಬೇಡ ಇವೆಲ್ಲ, ಇವೆಲ್ಲ ಬೇಡ.
ಹಾ, ಏನ್ ನೀನ್ ದೊಡ್ಡ ರೌಡಿ ಹಂಗಾರ?
ನಾನು ರೌಡಿ ಅಂತ ಹೇಳ್ತಾ ಇಲ್ಲ, ನಾನು ಸಿಂತಕ್ ಬಂದ್ರೆ ನಾನು ರೌಡಿ ಆಗ್ಬಿಡ್ತೀನಿ.
ಅಯ್ಯೋ ನಡಿ.
ರೌಡಿ ರಂಗಣ್ಣ ಯಾರು ಗೊತ್ತಾ? ನಂಗೂ ಗೊತ್ತಿಲ್ಲ. ಏನು ನೀವಿಬ್ರಿಗೂ ಏನೋ ಆಗ್ಬಿಟ್ಟೈತೆ ಇವತ್ತು. ಏನಾಗೈತೆ? ಇವನು ನೀನು ಹಿಂಗೆ ಇದೆ ಇವತ್ತು, ಇವಣ್ಣು ಹಿಂಗೆ ಅವನ. ಯಾಕಣ ಯಾಕಣ
ಏನೂ ಇಲ್ಲ ಅದೇ.
ಏನೂ ಇಲ್ಲ?
ಹ್ಮ್,
ಏನೇನು ಇಲ್ಲ?
ಬೇಡ, ಕೆಂಗಣ್ಣಿನಲ್ಲಿ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಆ ಶಕ್ತಿ ಈಗ ನಿನ್ನಲ್ಲಿಲ್ಲ. ಸ್ಕೂಲ್ ಟೈಮಲ್ಲಿ ನಿನ್ನ ಹತ್ರ ಹೊಂಟೋಗ್ಬಿಟ್ಟದೆ ಎಲ್ಲ ಶಕ್ತಿ.
ಇಲ್ಲ, ಹೋಗಿ ಹೊಡಿಸಿ ಹಿಡಿಸ್ಕೊ ಹೊಡ್ಕೊಬಿಟ್ಟೆ ಅದ್ ಬೇರೆ ನೀನು.
ನನ್ಗೆ ಬೇಡ ಬಿಡ ಬಿಡ ಕುಸ್ತಿಗ ಅಣ್ಣ, ಬರೀ ಅಣ್ಣ ಪಟ್ಯ ಬಿಡ, ನಾನು ನೀನು ನೋಡ್ಬಿಡ ಬಿಡ.
ಇನ್ನೇನು? ಹೋಗುವಲ್ಲಿ.
ಬೇಡ ಹೋಗು ಅಂದ್ಬಿಡ, ಬೇಡ.
ಏನ್ ಕೆಲಸ?
ಏನ್ಮೇಲ್ ಬಿ ಹಾ ಏನ ಅಣ್ಣ, ಏಣ ಹೇಳಣ್ಣ ನಿಮ್ ಗೆಳೆಯಂಗ ಅಣ್ಣ, ಒಂದ್ ಮಾತು ಹೇಳಲ್ವ ಅಣ್ಣ ನಿಮ್ ಗೆಳೆಯಂಗೆ?
ಏಯ್ ಡೈಲಿ ಕೇಳ್ಕೊಬಿಡನೆ.
ಆ ಏನು?
ಡೈಲಿ ಡೈಲಿ ಅಲ್ಲಿ ನಾಯಿನ ರೆಡಿ ಹೋಗಿ.
ಓ ಮೈ ಗಾಡ್, ನಾಯಿನ ಈಗ ನಾಯಿನ್ ಮಾತಾಡ್ತೀನಿ ಗೈಸ್. ಇವರು ಯಾಕೋ ಸಿಕ್ಕಾಪಟ್ಟೆ ಬೇಜಾರಲ್ಲ ಅವ್ರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಈಗ ನಮ್ಮ ಮುಂದಿನ ಪಯಣ ರಾಮೇಂದ್ರ ದಿಕ್ಕು ತಿರ್ಗಿಸ್ತೀನಿ. ಟಾಟಾ ಬಾಯ್ ಬಾಯ್. ಇಬ್ರು ಕುತ್ಕೊಳ್ಳಿ ಕುತ್ಕೊಳ್ಳಿ ಇಬ್ರು. ಗೈಸ್ ಇವಾಗ ನೆಗಿತಾವನೆ ನಮ್ಮ ರಾಣ ಭಯ, ಅದೇನೋ ಕಾಣಿ. ಸರಿ ಕಣಪ್ಪ, ಹಿಂಗೆ ನೆಗಿರಿ.
ಆಪಲ್ ಹೇಳಪ್ಪ ಬಟನಲ್ಲಿ.
ಹೋಗು, ಯಾವ ಆಪಲು ಇಲ್ಲ, ಆಪಲು ಇಲ್ಲ, ಕಿತ್ಲೆ ಹಣ್ಣು ಇಲ್ಲ. ಗುರ್ಮೇಲೆ ಗುರು ಇಲ್ಲಿ ಕೇಳಿ, ಇಲ್ಲಿ ಗುರ್ಮೇಲೆ ಅವನ್ ತರ ಮೀಸ ನನಗ್ ಬಿಡೋಕ್ಕಾಗಲ್ಲ ಅಂತ ಚಾಲೆಂಜ್ ಆಗ್ತಾವನೆ. ಓ ಹಾ ನೋಡು ಗುರು,
ಬಿಡಕದ್ರ ಆದ್ರ
ಮೀಸೆದ್ರಲ್ಲಿ ನಾನ್ ಮಧ್ಯಕ್ಕೆ ಇನ್ವಾಲ್ವ್ ಆಗಲ್ಲ ಕಣಪ್ಪ, ನಿಮ್ಮಿಬ್ರು ಜಗಳ ಅದು.
ಯಾಕ್ ಗುರು? ಗುರು ನಮ್ ಸಪೋರ್ಟ್ ಬರಲ್ಲ ಗುರು ನೀವು.
ಈ ಸಪೋರ್ಟ್ ಇಬ್ರು ಸಪೋರ್ಟ್ ಬರ್ತೀನಿ, ಈ ಕಡೆ ನಿಂತಾಗ ಬರ್ತೀನಿ, ಈ ಕಡೆ ಉಂತಾಗ ಬರ್ತೀನಿ, ಇಬ್ರಿಗೂ ಹೊಡೆದಾಡಿ ಕಳಿಸ್ತೀನಿ.
ಮದದಿರೋ ಸೆಡೆ, ಮದದಿರೋ ಸೆಡೆ.
ಗುರು ಮಧ್ಯದಲ್ಲಿ ಸರಿ ನಿನಗೆ
ಏನ ಕಲಿ ಬಿಡ್ಲ.
ಏನೋ ಅನ್ಕ ದೊಡ್ಡವನ ಅಲ್ಲಿ ನಮ್ ಗುರು ದೊಡ್ಡವನಾಗ್ಬೇಕು.
ಅಯ್ಯೋ ನಾ ಯಾಕಪ್ಪ ದೊಡ್ಡವ್ರು, ನೀವೇ ಕಣಪ್ಪ ದೊಡ್ಡವರು.
ಗೈಸ್ ಗುರ್ಮೇಲೆ ನೋಡಿ, ಗುರ್ಮೇಲೆ ಮೀಸೆ. ಹಾ ಇಂತರ ಮೀಸೆ ಯಾರು ಬಿಡಕ್ಕಾಗಲ್ಲ.
ಯಾವ ಬುಡೋರ್ ಬಿಡ್ತಾರಪ್ಪ, ನಾನೇ ಒಬ್ಬನೇ ಬಿಡ್ತೀನಿ ಅಂತ ಹೇಳಕದ್ದ.
ಮತ್ತ ಅವತ್ತೇನ್ ಹೇಳ್ದೆ ನೀನು?
ನಾನ್ ನಿನ್ ಕೇಳಿ ನಿನ್ಗ
ನನಗ್ ಬಿಡಕ್ಕಾಗಲ್ಲ ಅಂತ. ಆ ಸೆಟ್ ಏ ಬಿಡ್ತೀನಿ ಗುರು. ನೆಕ್ಸ್ಟ್ ಮೀಸನ ಇಲ್ಲಿ
ಎಲ್ಲ
ವೀಲಿಂಗ್ ವೀಲಿಂಗ್ ಹೋಗ್ತಾ
ಈ ತರ ಸೇಪ್ ಕೊಡ್ಸಲ್ಲ, ಈ ತರ ತಿರಿಯೋ ತರ ಸೇಪ್ ಕೊಡ್ಸ್ತೀನಿ.
ಬೆಳೆಸ್ಬೇಕು ನೀನು, ಬೆಳೆಸ್ಬೇಕು, ಬಿಟ್ಟು ಹುಡುಕಿದ ಕಟ್ ಮಾಡಿಸ್ಬಾರ್ದು.
ಹಾ ಬೆಳೆಸ್ತೀನಿ, ಕಟ್ ಮಾಡ್ಸಲ್ಲ.
ಲೋ, ನಾಳೆ ಮಹದೇಶ್ವರ ಮಠಕ್ಕೆ ಬಂದೇ ಬರ್ಲ್ವಲ್ಲ ಉಂಕಳ.
ನಾಳೆ ಹೋಯ್ತಿದ್ರಿಯಾ? ಅಯ್ಯೋ ಗುರು, ಮತ್ತೆ ಗುರುವಾರನೇ ಹೋಯ್ತೀನಿ ಇದೀರಾ?
ಏನು
ಹಾ
ಎಲ್ಲೇ ನೀವ್ ಯಾರೋ ಬರ್ದದಕ್ಕೆಲ್ಲ ಕ್ಯಾನ್ಸಲ್ ಅದು.
ಅವನೇ ಏನ್ ಮಹದೇಶ್ವರನ್ ಭಕ್ತ ಅಂದ್ಬಿಟ್ಟು ನೀನ್ ಬರೀ ಮಹದೇಶ್ವರ ಹೊರ ಕೊಟ್ಬಿಟ್ಟದವನು ಹೊಸಡ್ನೆ.
ಹಾ ಹಾ
ಲೋ, ವರ ಕೊಡೋದು ಬಿಡೋದು ಸೆಕೆಂಡ್ರಿ, ಅಲ್ಲಿ ಹೋಗಿ ಕೇಳ್ಕೊ ಬರ್ಬೇಕು.
ಕಚಡ ಕಚಡನ ಕಚಡನ ಕಚಡ ನನ್ ಮಗ ಅವನಿಗೆ ಯಾವ ದೇವ್ರ ಒಳ್ಳೆ ಮಾಡಲ್ಲ.
ನಿನ್ನಷ್ಟ್ ಕಚಡ ಅಲ್ಲ ಬಿಡ, ನಿನ್ನಷ್ಟ್ ಕಚಡ ನನ್ ಮಗ ಅಲ್ಲ ಬಿಡ,
ಅಯ್ಯೋ ನೀನು ದೊಡ್ಡ ಕಚಡ, ನಾ ಏನು ಕಚಡ, ನೀನು
ನಿನ್ನಷ್ಟ ಕಚಡ ಹುಟ್ಟು ಕಚಡ ಆಗಲ್ಲ ನನ್ನ ಲೈಫಲ್ಲಿ ನನ್ನ ಮಗನೇ.
ಉಂಟು ಕಚಡ ನೀನು.
ಇಲ್ಲ ಬಂದೇ ಬರಲ್ಲ, ಹೋಯ್ತಾವ ಈ ಕಡೆ ಸಂಜೋಡ ನಾನು ವೆಂಕಿ ನೀ ಬಂದ್ ಕಾರು.
ಹ್ಮ್ ಯಾವ್ದ್ರಲ್ಲಿ? ಕಾರಲ್ಲಿ?
ಹ್ಞೂ ಹ್ಮ್ ನಿಂಗ್ ಬರ, ನಿಂಗು ಬಂದು
ಕಾರಲ್ಲಿ ಗುರು ಕಾಸಿಲ್ಲ ನನ್ನ ಹತ್ರ, ಹೋಗಿದ್ ಬನ್ನಿ ಒಟ್ಟಿನಲ್ಲಿ ನೆಮ್ಮದಿಯಾಗಿ. ನನ್ಗೂ ಒಳ್ಳೇದ್ ಮಾಡಿ ಅಂತ ಕೇಳ್ಕೊಂಬಿಡಿ ಅಷ್ಟೇ.
ಅದಕ್ಕ ನಾವ್ ಹೋದ್ಮೇಲೆ ನಾವು ಕೇಳ್ತೀವಿ ನಮ್ಗೆ ಒಳ್ಳೇದ್ ಮಾಡ್ಲಿ ಅಂತ, ಬೇರೆಯವ್ರಿಗೆ ಯಾರಿಗೂ ಕೇಳಲ್ಲ.
ಫ್ರೆಂಡ್ಶಿಪ್ಗೆ ಎಷ್ಟು ಸಹಾಯ ಮಾಡಲ್ಲ ನೀನು?
ಯಾರ್ ಈಗ ನೀ ಎಲ್ಲಾರ್ಗು ಕೇಳ್ಬೇಕಾಯ್ತಪ್ಪ?
ಹ್ಞೂ ಕೇಳ್ಕೊ ನಮ್ಮ
ಕಳ್ಳ
ಯಾರ ಅದಕ್ಕ
ಹುಡುಗರಿಗೆಲ್ಲ.
ಕೇಳ್ಬೇಕಲ್ಲ, ಎಲ್ಲಾರ್ಗು ಒಳ್ಳೇದ್ ಮಾಡಪ್ಪ.
ಹ್ಞೂ ನೋಡಲ್ಲ ಗುರು, ಇದು ಈ ವಿಷಯದಲ್ಲಿ ತಪ್ಪು ಗುರು ಒಂದು.
ನನ್ ಮಕ್ಳೇ ಎಲ್ಲ ಎಲ್ಲ ಸಾಯಿರಿ ನನ್ ಮಕ್ಳೇ ನೀವು.
ಹಾ
ಏನಂತ ಕೇಳ್ಕೊಬೇಕು ಎಲ್ಲಾರ್ಗು ಒಳ್ಳೇದ್ ಮಾಡಪ್ಪ,
ಎಲ್ಲ ಸಾಯರಿ ನನ್ನ ಮಕ್ಳೇ ನೀವು.
ಲೋ ಮಗ, ನಾವು ಸತ್ತೋದ್ರೆ ಹೆಂಗ್ಲ ಇದ್ದೆ ನೀನು?
ಎಲ್ಲಾರ್ಗಿಂತ ಒಂಚೂರು ನಂಗೊಂಚೂರು ಜಾಸ್ತಿ ಒಳ್ಳೇದ್ ಮಾಡಪ್ಪ ಅಂದ್ಬಿಟ್ಟು ಕೇಳ್ಕಬ.
ನಾನು
ಹಾ
ನನ್ಗೊಂಚೂರು ಜಾಸ್ತಿ ಒಳ್ಳೇದ್ ಮಾಡಪ್ಪ ಅಂದ್ಬಿಟ್ಟು ಕೇಳ್ಕೊ ಬರ್ಬೇಕು ತಾನೆ.
ಒಬ್ಬೇ ಇರ್ತೀನಿ ಕಣಪ್ಪ ಸತ್ತೋದ್ರೆ. ಎಲ್ಲ ಹಬ್ಬ ಹಬ್ಬ ಅಂದ್ಮೇಲೆ ವಿಕೆಟ್ ಕಳ್ಕೊಂಡ್ರಲ್ಲ.
ಹ್ಞೂ ಗುರು, ನಾನು ದೇವಸ್ಥಾನಗಳಿಗೆ ಹೋದ್ರೆ ಮೊದ್ಲು ಕೇಳ್ಕೊಳ್ಳೋದೆ ನಮ್ ರಾಮೇಂದ್ರ ತಕ್ಕ ಯಾರ್ಯಾರು ಬರ್ತಾರೋ ಅವ್ರಿಗೆ ಎಲ್ಲಾರ್ಗು ಒಳ್ಳೇದ್ ಮಾಡಪ್ಪ ದೇವ್ರು ಅಂತ. ನೀನ್ ನೋಡ್ರೆ ಮಗ, ಹಾ
ಇದು ದೇಶದ ನಂಬರ್ 1 ಕಾಮಿಡಿ ಇದು. ನೀ ಹೇಳಿದ್ದು.
ಲೇ ಮಗ, ಆಯ್ತು ಗುರು, ನಾನು ಏನ್ ಗೊತ್ತಾ, ಆ ಕಷ್ಟದಲ್ಲಿರೋರ್ಗೆಲ್ಲ ಒಳ್ಳೇದ್ ಮಾಡಪ್ಪ ಭಗವಂತ ಅಂತ ನಾ ಕೇಳ್ಕೊಳ್ಳೋದು. ನೀನೇನಂತ ಕೇಳ್ಕೊಂಬಂದೆ
ನಾನ್ ಕಷ್ಟದಲ್ಲಿ ಇರೋರ್ಗೆಲ್ಲ ಕಷ್ಟನೇ ಮಾಡಪ್ಪ ಅಂತ ಹೇಳ್ಕೊಬತ್ತೀವಿ.
ಜೀವನದಲ್ಲಿ ಅವ್ನಿಗೆ ದೇವ್ರು ಒಳ್ಳೇದ್ ಮಾಡಲ್ಲ ಕಂಬಿಡು.
ಮಗ? ಮಾಡಲ್ಲ ಮಗ. ಮುಂದೆ ಮೊದ್ಲು ಯಾಕೋ ದೇವ್ರು ಒಂದ್ ಕಣ್ಣು ಇಕ್ತಾನೆ, ಈಗ ಒಂದ್ ಕಣ್ಣು ಇಕ್ಕನೆ, ಜಾಸ್ತಿ ಆದ್ರೆ ಎರಡ್ ಕಣ್ಣು ನಿನ್ ಮೇಲೆ ಇಕ್ತಾನೆ ಮಗ.
ಮಾಡಲ್ಲ ಅವನು. ಬೇಡ ಬಿಡ. ಈ ಮೂರನೇ ಕಣ್ಣು ತೆಗೆದಿರ್ಲಿ ಬಿಡು ಶಿವ. ಮೂರನೇ ಕಣ್ಣು ಓಪನ್ ಮಾಡಿ ನನ್ ಮೇಲೆ ಇರ್ಲಿ.
ಮೂರನೇ ಕಣ್ಣು ಬಿಟ್ರೆ ನಾವೇ ಸದೈತೀವಿ ಶಿವಪ್ಪ.
ಪ್ರಳಯ ಆದಂತಲ್ಲ ಈಗ ಮನ್.
ಗೈಸ್ ನೋಡಿ, ನಮ್ಮ ಮಹದೇಶ್ವರನ ಬೆಟ್ಟಕ್ಕೆ.
ನೀ ಹಾಕ್ಲಾ ಬೇಡ ಗುರು, ಕಣ್ ಟೈಮ್ ಕೊಡ್ಕ ಬಾ, ತಲೆಗೆಡ್ಸ್ಕೊ, ನೀನ್ ಚೆನ್ನಾಗಿರು.
ಹಂಗಂತೀರಾ? ಬೇಡ ಅಂತೀರಾ ದುಡ್ಡು ಹಾಕೋದು? ಗೈಸ್ ನೋಡಿ, ಮಹದೇಶ್ವರನ ಬೆಟ್ಟಕ್ಕೆ ದುಡ್ಡೇ ಹಾಕಬೇಡ ಬಾ, ನಾನು ಹಾಕತ್ತೀನಿ ಅಂತ
ದುಡ್ಡೇ ಹಾಕ್ಬೇಡ ಬರ.
ಒಂದ್ ಆಪಲ್ನೇ ಹೇಳಿಲ್ಲ, ಕಳಮದ ಮೋಸ ಹೇಳ್ಕೊ ಹೋಗಿದೆ.
ಇದ್ ಮಾಡ್ತಾವ್ರೆ ಅಣ್ಣ. ಆಪಲ್ಲು ಆಪಲ್ಲು ಕಿತ್ಲೇನು, ಆಪಲ್ಲು ಕಿತ್ಲೇನು, ಆಪಲ್ ಏನ ನೀನ್ ಕೊಟ್ಲೆ?
ಹೇಳು,
ಇಲ್ಲಿ ನಮ್ಮ ಬ್ರೋ ನಮ್ನ ಮಹದೇಶ್ವರನ ಬೆಟ್ಟಕ್ಕೆ ಕರೀತಾವ್ರೆ ಅಂತದ್ರಲ್ಲಿ ನಿನ್ಗೆ ಆಪಲ್ ಚಿಂತ ನಿನ್ಗ.
ನಾನೇ ಹೇಳಿರೋದು ಅವನ್ಗ.
ಏನಂತ ಏನ್ ಬ್ರೋ, ನಮ್ ಬ್ರೋ ಚೆನ್ನಾಗಿ ಮರ್ಯಾದೆ
ಏನ
ನಮ್ ಗೆಳೆಯನ್ ಕರ್ಕೋಗ ಅವನ್ನ ಬೆಳೆಸು, ಬ್ಲೋಯಿಸ್ ಬೆಳೆಸ
ಕೊಡ್ತಾರೆ.
ಬೆಳಿ ಹಾಕದೆ ಬೇಡ, ಬರ್ಲಿ ಕಳ ಬಲ ಮುದವೇ, ನಾ ಹಾಕತ್ನಿ ಬಲ,
ಏಯ್ ಹಾ
ನಿನ್ನ ಮನ್ಸು ದೊಡ್ಡದು, ನೀನು ಆ ಥರ.
ಹಾಕದೆ ಬೇಡ ಗುರು.
ಅಂದ್ರೆ ಸೋಮವಾರ ಕೆಲ್ಸಕ್ಕೆ ಹೋಗ್ಬೇಕು ಅದಕ್ಕ.
ಏನ್ಲ ದುಡ್ಡಿನ ಕೆಲ್ಸ ಇವತ್ತೆಲ್ಲ ನಾ ಮಾಡ್ಬೋದು, ಭಗವಂತ ನೋಡಕ್ಕದ್ದಲ್ಲ.
ಅಪ್ಪಾಜಿ ಕೇಳು.
ಹಂಗಂದ್ರೆ ಆ ಕಾರ್ತಿಕ ಟೈಮು
ಬಾದಪ್ಪ ಕನ್ಸಲ್ ಬಂದವ ಕಳೆ ಇವತ್ತು ನನ್ಗ ಮಾತಾ ಹೌದು ಹೋಗಿದ್ ಬ್ರೋ.
ಆ ಬರ್ಬೇಕು ಅಂತ ನನಗೂ ಆಸೆ, ಆದ್ರೆ ಏನ್ ಮಾಡವ, ಟೈಮು ಸರಿಲ್ಲ.
ಮದೋಣ ಹೇಳಿ. ಹ್ಞೂ ಮದೋಣ ಬೇಕು.
ಮಾದಪ್ಪನ ಇಲ್ಲೇ ನೋಡ್ಕತ್ತೀನಿ.
ಹಾಕ್ಬಿಡಿ ಹಾಕ್ಬಿಡಿ ಅಣ್ಣ, ನಾ ಈಸ್ಕತ್ತೀನಿ ಇಲ್ಲೇ ಅವನೇ ರಾಮಂದ್ರಲ್ಲಿ.
ಇದು ಮಾದಪ್ಪನ ಬೆಟ್ಟದಾಗ ಎರಡನೇ ಕ್ರಾಸ್ ಹತ್ತಿ ಮೂರನೇ ಕ್ರಾಸ್ ತಿರುವಲ್ಲಿ ಒಂದ್ ಆನೆ ನಿಂತಿರ್ತಾ,
ಹ್ಮ್ ಎಸ್ ನಿಜ.
ಎಸ್.
ಅದ್ರದ್ದು ಗಜಮ ತೋರ್ಸಿ ಅವ್ನಿಗೆ.
ನಮ್ಮ ಇಲ್ಲಿ ಚೈತು ಸಿಕ್ಕವ್ರೆ, ಅಪರೂಪದ ಮುಲ್ಲಂದಿ ಆಗ್ಬಿಟ್ಟವ್ರೆ. ಕೈಗೆ ಸಿಗಲ್ಲ ಅನ್ಕೊಳ್ಳಿ, ಏನ್ ಸೇತವ್ರೆ, ಕೈಗೆ ಸಿಗಲ್ವಲ್ರಿ ನೀವು? ಹಾ ಏನ್ರಿ ಎಂತೆಂಥವ್ರನ್ನ ಹಿಡಿದು ಬಿಡ್ಬೋದು ಕಣ್ರಿ, ನಿಮ್ನ ಹಿಡಿಯಕ್ ಆಯ್ತಿಲ್ಲ ಕಣ್ರಿ ನಮ್ ಕೈಲಿ.
ವಿಡಿಯೋ ಆಫ್ ಮಾಡಿ ಹೇಳ್ತೀನಿ, ವಿಡಿಯೋ ಆಫ್ ಮಾಡ.
ಆ ಏನ್ರಿ ಏನ್ರಿ ನಿಮ್ದು ಸಮಾಚಾರ? ಯಾಕ್ರಿ ಕೈಗೆ ಸಿಗ್ತಿಲ್ಲ ನೀವು?
ಸಾಕಾರ ಮಂದಿ.
ಸಾವ್ಕಾರ ಮಂದಿ ನೀವು, ಬಡವ್ರ ಮಂದಿನಾ?
ಹಾ
ಹಾ ಅವಾಗಾರೆ ಸಾವ್ಕಾರ ಮಂದಿ ಒಟ್ಟಿಗೆ ಅನ್ನ ತಿಂತೀರಾ, ಬಡವ್ರ ಮಂದಿ ನೀವೇನ್ ತಿಂತೀರಾ ಒಟ್ಟಿಗೆ?
ಅವ್ರು ಸಾಕಾರ ಮಂದಿ ಎಲ್ಲಂದ್ರೆ ನಾವು ಬಡವ್ರ ಮಂದಿ ಅಣ್ಣ.
ಹಾಸ್ಪಿಟ್ಲಿಗೆ ಹೋಯ್ತಿಲ್ಲ?
ತೇರಿ ಅಮ್ಮ, ಏಟ್ರ ಇದೆ ಡೈಲಾಕು ಹಿಂಗೆ ಹೇಳ್ತಾವ್ನಿ ನಿನ್ಗೆ? ಹಾ
ಅಯ್ಯೋ, ಈಗ ಮಾತಾಡೋ ಟೈಮಲ್ಲಿ ಇಲ್ಲ.
ಈ ಸರಿ ಕ್ಯಾಮ್ರಾ
ಯಾಕೆ
ಹಾ ವಿಡಿಯೋ ಕಟ್ ಮಾಡ್ರೆ ಸರಿ,
ಅವ್ಳು ಹುಡುಗಿ ಫೋನ್ ಮಾಡ್ತಾರೆ.
ಹಾ ವಿಡಿಯೋ ಆಫ್ ಮಾಡಿದ್ರೆ ಸರಿನಾ?
ವಿಡಿಯೋ ಹಾ
ಯಾಕೆ ಇಲ್ಲಾಂದ್ರೆ ಯಾಕೋ ಹೊಡೆದ್ಬಿಡಂಗಿದೆ ನನ್ಗ.
ಟೆನ್ಸ್.
ಇನ್ನೊಂದ್ 2 ನಿಮಿಷ.
7 ನಿಮಿಷ ಹೊಡೆದೇ ಬಿಟ್ಟೆ ಈಗ.
ಇಲ್ಲ ಹೊಡೆದಿಲ್ಲ ನಿಂಗ. ಅಯ್ಯೋ, ನಾನು ಯಾಕಪ್ಪ ನೀ ಅಂತ ಕರ್ಮ ನಾನು ಯಾಕ ಒಪ್ಕನೆ?
ಯಾಕೆ ಯಾಕೆ ಏನು ಹೇಳು, ಏನು ಹೇಳು
ನಾವು ಏನು ಹೇಳಲ್ಲ.
ಆಫ್ ಮಾಡಿ ಹೇಳ್ತೀನಿ.
ಅಪ್ಪಣ್ಣ. ಮಿತ್ರಗಳ ಎಲ್ಲೋ ಹೋಯ್ತಿದ್ದೀರಾ ನಮ್ಮನ್ ಬಿಟ್ಬಿಟ್ಟು ಇಬ್ರು? ಎಲ್ಲಿಗೆ ಏನು ಸ್ಕೆಚ್ ಹಾಕಿದೀರಾ ನೀವು? ಅದಕ್ಕೆ ಹಿಂಗ್ ಹೋಯ್ತಿದ್ದೀರಾ?
ನಮ್ಮ ಕಡ ನಮ್ಮ ಕಡ ಆ ಕಡೆ ಪಕಡ.
ಆ ಕಡೆ ಏ ನಾನು ಬರ್ತೀನಿ ಆ ಕಡೆಗೆ. ಇರಿ ಇರಿ ಇರಿ. ಏ ನಾನು ಇವಾಗ ಅಷ್ಟು ದೂರ ನಡಿಬೇಕಾಯ್ತಲ್ಲ ಅನ್ಕಂದಿ ಕಾಸು ಹಂಗೆ ನೀವು ಇದ್ ಮಾಡ್ತಾ
ಟ್ರಿಪಲ್ ರೈಡಿಂಗ್ ಅಲ್ಲ ಮೇಲೆ ಬ್ರೋ ಬರೋದು ಬ್ರೋ.
ಅಣ್ಣ ಅಣ್ಣ.
ಇದ್ರಿ.
ಗೈಸ್, ಇಲ್ಲಿ ನಮ್ ಗ್ಯಾಂಗ್ ಎಲ್ಲ ಸೇರ್ಬಿಟ್ಟವ್ರೆ. ಗುರ್ಮಲ ವಿಕ್ಕಿ ಮೊದ್ಲಿದ್ರು, ಈಗ ಇವರು ಹೊಸ್ದಾಗಿ 3 ಸೀಟು ಆಡ್ ಆಗ್ಬಿಟ್ಟವ್ರೆ.
ಮಡಿ ಮಕ ಸೇರ್ಸಿ ಅವ್ನಿಗೆ. ನನ್ನ ಬೈಕಲ್ಲಿ ಇವರು 3 ಜನ ಬಂದಿದ್ದಾರೆ. ನನ್ನ ಬೈಕಲ್ಲಿ 7,000 ಇವರು ನಾಲ್ಕು 10,000 ರೂಪಾಯಿ ಕೊಟ್ಬಿಟ್ರಪ್ಪ.
ಹಾ,
ಸಾಕು ಅಬ್ಸರ್ವ್ ಹೋಯ್ತು.
ಸಾಕಪ್ಪ ಸರ್ ಹೋಯ್ತು 10,800 ರೂಪಾಯಿ.
ಸಾಕಬ್ಜರು
ಕುಂಡೆ
300 ರೂಪಾಯಿ ಪೆಟ್ರೋಲ್ ಹಾಕ್ಸಿದೆ, 300 ರೂಪಾಯಿ ಪೆಟ್ರೋಲ್ ಸರ್ ಅವರು.
ಅಣ್ಣ ಇರೋಣ. ಇವನು ಎಷ್ಟು ಕೆಜಿ ಇದಾನೋ, ಇವನು ಎಷ್ಟು ಕೆಜಿ ಇದಾನೋ?
ಹೋಗಿರೋದು 300 ಮೇಲೆ.
ಕುಂಡ 60 ಕೆಜಿ
ಇವನೊಂದ್ 80 ಕೆಜಿ, ಅವನೊಂದ್ 100 ಕೆಜಿ, ನೀನೊಂದ್ 120 ಇದೆ.
ನಾನು 15 ಕೆಜಿ ಅಷ್ಟೇ ಅಣ್ಣ.
ನನ್ನ ಮಕ್ಕಳ ತೊಂದ್ಕ ನನ್ನ ಮಕ್ಳು
ಎಲ್ಲ ಸುಳ್ಳು ಹೇಳ್ಬಿಡ್ತು. ನಾನು 15 ಕೆಜಿ ಅವನೇ, ಇವನೊಂದ 20 ಕೆಜಿ ಅವನ, ಇವನೊಂದ್ 20 ಕೆಜಿ ಅವರ
ಇಬ್ರು 100 ಕೆಜಿ, ಇಬ್ರು 100 ಕೆಜಿ ಬರ್ಲ.
ಎಲ್ಲ ತೊಟ್ಲಲ್ಲಿ ಆಡ್ತವ್ರ ಇವರು.
ಅಷ್ಟೇ. ಅಷ್ಟು ಎತ್ಕೊರಲ್ಲ ಅಣ್ಣ ನಿಮ್ಗ.
ಯಾವ ತೊಟ್ಲಲ್ಲಿ ಆಡ್ತಾ ಇದ್ರಿ ನೀವು 3 ಜನ?
ಅಣ್ಣ, ನಿನ್ ಗಾಡಿ ನಿಂತರನೇ ಪವರ್ ಆಗಲ್ಲ.
ಯಾವ ತೊಟ್ಲಲ್ಲಿ ಆಡ್ತಿರೋದು? ಉಯ್ಯಲೆ
ನಿನ್ ಗಾಡಿ ಮೋಟರ್ ಅದಲ್ಲ ಬಿಡ ಮರ, ನಾವು 100 ಕೆಜಿ
ಅಣ್ಣ, ಯಾರ್ ಗಾಡಿ ಅದು?
ಬ್ರೋ
ನಿನ್ ಗಾಡಿ 4 ಸೀಟ್ ಹಾಕ ಬಂದು ಸರಿ ಆಯ್ತಾ? ಏಣ ಏಣ
ಚೆನ್ನಾಗಿದೆ ಬ್ರೋ.
ಹೋಗಿ ತಗೋ, ಎರಡು ತಗೋಬಾ, ನೀನ್ 10 ರೂಪಾಯಿ ಹಾಕು.
ಸಂಜೋಣ, 4 ಸೀಟ್ ಹಾಕ ಬಂದು ನಿನ್ ಗಾಡಿ ತಡೆ ಕೆಪಾಸಿಟಿ ಇದೆ
ಇನ್ನೊಂದಿಬ್ರು ಹಾಕ್ಬಿಡಿ, ಎಣಿ ಕಟ್ಕೊಂಡು ಒಟ್ಕೊಂಡು ಹೊಂಟ್ಬಿಡಿ ಮಕ್ಕಳ ಎಲ್ಲ.
ಅಣ್ಣ. ಅದು ನಿನ್ ಗಾಡಿ ಕಣಣ್ಣ, ನಿಂತರನೇ.
ಬಾ ಕೆಳಗಡೆ ಡ್ರಾಪ್ ಮಾಡ್ತೀನಿ. ಬರಲ್ಲ ಬೆಳಿಗ್ಗೆ?
ಇಲ್ಲ ಅಣ್ಣ, ಹೋಗಿದ್ ಬನ್ನಿ, ಹೋಗಿದ್ ಬನ್ನಿ.
ಯಾಕ್ಲಾ?
ಎಲ್ಲಿ ಬಾದೇಶ್ವರ ಬೆಟ್ಟಕ್ಕ? ಕಾಸಿಲ್ಲ ಅಣ್ಣ, ಹೋಗಿದ್ ಬನ್ನಿ ನೀವು. ಏನ್ ಇದಕ್ಕೆ ಇವ್ರೆಲ್ಲ ನೆಗಿತಾವ್ರ?
ಕಾಸ್ನ ನೀ ಸಂಪಾದನೆ ಮಾಡ್ಬೇಕು,
ನಿಂಗ್ ಗೊತ್ತಾಗಲ್ಲ,
ಇರ ಮರ್ಯ, ನೀನ್ ಹಾಕ್ಬೇಡ ಮರ್ಯ ವಿಡಿಯೋನ.
ನಿನ್ನೆ ಕಾಸು ಸಂಪಾದನೆ ಮಾಡೋದಲ್ಲ ಕಣ.
ನಿಂಗ್ ಗೊತ್ತಾಗಲ್ಲ.
ಏನು ಎಲ್ಲ
ಸಂಜೋಣ ಆ ಕಡೆ ಅಂತ ಬಾ, ನಿನ್ ಖರ್ಚೆಲ್ಲನುವೆ.
ಸಂಜೆ ಹಾಕಲ್ಲ ಅಣ್ಣ ನನ್ ಖರ್ಚ.
ಬಪ್ಪ 10 ಲಕ್ಷ ಅಲ್ಲಿ ಬಪ್ಪ
10 ಲಕ್ಷ ಆದ್ರು ಆ
ಹೊಲ ಅಗ್ರಿಮೆಂಟ್
ಬಾರ.
ಮಗ ಹಂಗಾರ ನಾಳೆ
ಕೊಟ್ಬಿಡ, ಬತ್ನಿ.
ಈಗ ಒಂದ್ ಸೈಡ್ ತಗೊಬಿಡ,
ಸ್ನಾನ ಮಾಡ್ಕೊಂಡು ರೆಡಿ ಆಗ್ಬಿಡ್ತೀನಿ ಮಗ. ನಡ್ರಿ ಯಾಕ ಓಟವ.
ಈಗಲೇ ಬಟ್ಟೆ ಹಾಕಬಿಡು ಈಗ.
ಹಾ ನಡ್ರಿ, ಮಾದೇಶ್ವರ ಬೆಟ್ಟ ಕೊಟ್ಟವ.
ನಮ್ ಕೊಂಡು ಕೇಳ
ಒಂದ್ ಸೈಡ್ ತಗೊಬಿಡು 10 ಲಕ್ಷಕ್ಕ.
500 ರೂಪಾಯಿ ಕಲಿತಾನ ನಿನ್ಗೆ 10 ಲಕ್ಷ ಕರ್ಕೊಂಡನವ.
500 ರೂಪಾಯಿಗ
ಕರೆಕ್ಟಾಗಿ ಹೇಳ್ದ, ಕರೆಕ್ಟಾಗಿ ಕೇಳ್ಕೊ ಮನವಂಚ.
ಏಣ ಸಂಜೋಣ, ನಿನ್ನ ಚೀಪ್ ಮಾಡ್ದವನ.
ನೀವು ಸರಿಲ್ಲ, ಬಾಯ್ ಬಾಯ್.
ಸರಿ ಅಣ್ಣ, ಆಯ್ತು.
ಆಗುವ
ವಿಕ್ಕಿ, ಏನ್ ಸಮಾಚಾರ? ಹಾ, ಏನಪ್ಪ ಕೈಗೆ ಸಿಗ್ತಾ ಇಲ್ವಲ್ಲಪ್ಪ, ಹಿಂಗಾರೆ ಹೆಂಗೆ?
ಕೂದ್ ನೋಡಪ್ಪ ಇಲ್ಲಿ ಹಿಂಗ ಉದುರುತ್ತಾದ.
ಹೋಲಿ ಬಿಡು, ಹೋಗಷ್ಟು ಹೋಲಿ, ಉಳ್ಕೊಳ್ಳಷ್ಟು ಉಳ್ಕೊಳ್ಳಿ. ಅದ್ಯಾಕೆ ತಲೆಗಿಡ್ಸ್ಕತಿ ಯಾವಾಗೆಲ್ಲ?
ಕೂದ್ಲಿಲ್ಲರ್ ಜೀವನನೇ ಇಲ್ಲ ಅನ್ಕೋ.
ಹಾ ಕಾಂತ, ನೀನು ಅದಕ್ಕೆಲ್ಲ ತಲೆಗಿಡ್ಸ್ಕೋಬಾರ್ದು ಕಾಂತ.
ಮೇನ್ ಪಾಯಿಂಟ್ ಅದು,
ಕಾಂತ, ನೀನು ಹೆಂಗಿದ್ರು ಪಳ ಪಳ ಅಂತ ಹೊಳಿತೀಯ ಕಾಂತ. ನೀ ನನ್ ಕಾಂತ ನೀನು.
ಮೇನ್ ಪಾಯಿಂಟ್, ಮೇನ್ ಪಾಯಿಂಟ್ ಅದು. ಅದೇ ಇಲ್ಲ ಅಂದ್ಮೇಲೆ ಇದ್ ಕಟ್ಕೊಂಡ್ ಏನ
ಏನು
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ನೀನು ಈಗ ಹೋಗ್ಬಿಟ್ಟು ನಾಳೆ ಎಲ್ಲಾರು ಹೋಗ್ಬಿಟ್ಟು ಶಾಸ್ತ್ರ ಕೇಳ್ಕೊ ಬಂದ್ಬಿಟ್ಟು ಅದಕ್ಕೆ ಪರಿಹಾರ ಹುಡುಕೊ ಬಂದ್ಕೊ ನೀನು ಕೂದಲು ಉದುರ್ತಿರೋದಕ್ಕೆ.
ಆಮ್ಲ ಜ್ಯೂಸ್ ಕುಡಿತೀನಿ ಬಿಡು.
ಯಾವ ಆಮ್ಲ ಜ್ಯೂಸ್ ಕುಡಿದ್ರು ಅಷ್ಟೇ.
ಆಮ್ಲ ಏನಾಯ್ತ?
ಅಂಕಲ್ ಎಲ್ಲ ಆಮ್ಲ ಜ್ಯೂಸ್ ಕುಡಿಲ್ಲ, ನಾ ರಿಸಲ್ಟ್ ಕೊಡ್ತಾ, ಪಕ್ಕ ರಿಸಲ್ಟ್ ಕೊಡ್ತಾ.
ಕಾಂಗ್ರೆಸ್ ರಸ ತಿನ್ಬಿಡೋದು.
ಆಮ್ಲ ಜ್ಯೂಸ್ ಕುಡಿ.
ಏನೋ ಒಂದ್ 10 ಕೆಜಿ ತಗೋಬತ್ತೀನಿ, 1,000 ರೂಪಾಯಿ ಕೊಟ್ಬಿಟ್ಟು ಎತ್ಕೋತೀನಿ.
10 ಕೆಜಿ ತಗೊಬಂದ್ಬಿಟ್ಟು ಫ್ರಿಜ್ಜಲ್ಲಿ ಮಡಿಕಂದೆ 50 ರೂಪಾಯಿಗೆ ತಗೊಬಂದು ಮಡಿಕ ಕುಡಿ ಸಾಕು.
ಡೀಲ್
ಫ್ರಿಜ್ ಇದ್ರ 100 ರೂಪಾಯಿಗೆ ತಗೋಬಾ.
ತಗೊಂಡು ಇದು ತಗೊಂಡು ಅರ್ದ್ಬಿಟ್ಟು ಕುಡಿ.
flax seeds, chia seeds,
ಹಾ ಅಂಕಲ,
ಹಾ,
flax seeds.
ಇದು ಕುಡಿಲ್ಲ ಕಾಂಗ್ರೆಸ್ ತಾಳ ಬೇಗ ಎಲ್ಲ ಉಡ್ಬಾರ್ದ ಜಾಗದಲ್ಲೆಲ್ಲ ಉಟ್ಬಿಡ್ತಾವ
ಅರ್ಧ ಬಿಟ್ಟು ತಲ್ಗಾಕೋ
ಇವು ತಿಂದ್ರ ಎರಡು ಕೂದ್ಲು,
ಕೂದಲು.
ಅದ ಬರೀ ಹಿಂಗ್ ಕೈಲಿ ಮುಟ್ಬಿಟ್ಟು ಹಿಂಗ್ ನೆಕ್ಕಕ್ಕಾಗಲ್ಲ ಅಂತ ಕೈ ಅದು.
ತಿಂದ್ರ ತರ ಸಾಕೋದು.
ಹ್ಞೂ, ಅದೇ ಜ್ಯೂಸ್ ಕುಡಿಬೇಕಾಗಿರೋದು.
ತಲ್ಗಾಕ ಮರಿಯೋ ತಲ್ಗಾಕೋ.
ಹ್ಞೂ,
ನಾಳೆ ಇಂದ ನಿನ್ನ ಕೂದಲು
ಇದೆ
ಏನೇ ಇವ್ರ ಗುರು, ಏನ್ ಗುರು ಸಮಾಚಾರ?
ಎಲ್ಲ ವಾಪಸ್.
ಕಾಂಗ್ರೆಸ್ಗಿಂತ ಕೈ ಇಲ್ಲ, ಎಲ್ಲ ಸಕ್ಕರೆಗಿಂತ ಸಿಹಿ ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ.
ಹಾ, ಏನ್ ಸಮಾಚಾರ? ಬಾ ಕುತ್ಕೋ, ಕುತ್ಕೋತೀಯಾ? ಬಾ ಕುತ್ಕೋ ಬಾ.
ಬಾ ಕುತ್ಕೋ, ತಲೆ ಕೆಡ್ಸೋಬೇಡ, ನಾವ್ ಆವೇ ತಲೆ ಕೆಡ್ಸೋಬೇಡ.
ಮೆಣಸಿನ್ಕಾಯಿಗಿಂತ ಖಾರ ಇಲ್ಲ. ಯಾವನ್ನಾದ್ರೂ ಕೇಳ್ಬೇಕ್ರಿ ಈ ಗಾದೆಗ.
ಏನು?
ಪಾಯಿಂಟ್ ಹುಡ್ಕೇನು ಉತ್ತರ ಏನು?
ಹಾ, ಏನ್ ಗಾದೆ ಹೇಳಪ್ಪ. ಆಯ್ತು ಹೇಳಪ್ಪ.
ನಾನ್ ಹೇಳ್ತೀನಿ, ಉಪ್ಪಿಗಿಂತ ರುಚಿ ಇಲ್ಲ, ಸಕ್ಕರೆಗಿಂತ ಸಿಹಿ ಇಲ್ಲ,
ಹಾ ಹಾ ಹಾ
ತಾಯಿಗಿಂತ ಮಗಳಿಲ್ಲ,
ಮೆಣಸಿನ್ಕಾಯಿಗಿಂತ ಖಾರ ಇಲ್ಲ, ಮೆಣಸಿನ್ಕಾಯಿಗಿಂತ ಖಾರ ಇಲ್ಲ,
ಹಾ, ಏನ? ಹಾ
ಆತಗಿಂತ ಕೈ ಇಲ್ಲ.
ಕಾಂಗ್ರೆಸ್ಗಿಂತ ಅಂದ್ರ ಇದು ನಾತತ್ತಾಳು ಅಂತ ಹೆಸರು, ಕಾಂಗ್ರೆಸ್ಗಿಂತ ಕೈ ಇಲ್ಲ.
ಹಾ ಹಾ,
ಏನ್ ಮಾಡಕ್ ತಪ್ಪಾಯ್ತಾ?
ತೇರಿ ಅಮ್ಮ, ಏನ್ರಾ ಡೈಲಾಕು,
ಯಾಂಟ್ರ ಸೊಲ್ಲು.
ಎಂತ ಡೈಲಾಕು!
ನೆನ್ನೆ
ಏನ್ಲ ಗುರುಮಲೆ ಈ ತರ ವಿಕ್ಕಿ ಡೈಲಾಗ್ ಕೊಡ್ಬಿಟ್ನಲ್ಲಪ್ಪ.
ಬೀದರಲ್ಲ ನನ್ನ ಎಲೆಕ್ಷನ್ ನಡೆದಿರೋದು, ಎಣಿಕೆ ಆಗಿರೋದು. ಬೀದರೆಲ್ಲ ಕಾಂಗ್ರೆಸ್ ಲೆಕ್ಕಕ್ಕಿಲ್ಲದಂಗೆ ಹೊಂಟೋಗೋದು.
ಬೀದರಲ್ಲಿ ಬಿದಿರು ಮೇಳ ಬೆಳೆಸಿದ್ವಿ,
ಬೀದರ್ಗ್ ಹೋಗಿ ಬಿದಿರು ಬೇಳೆ ಬೆಳೆಸಿದ್ಯಾ?
ಮುಜಾಪುರದಲ್ಲಿ ಕುದುರೆ ಬೆಳೆಸಿದೆ.
ಹ, ಹೊಡಿ ಹೊಡಿ ಪಂಚೋಡಿ.
ಭುಜಗಣಪುರದ ಗುಜ್ರಿ ಮಡಗಿದ್ದೀನಿ,
ಹಾ, ಜೈಪುರಲ್ಲಿ ಏನ್ ಮಡಗಿದೀಯ ಹಂಗಾರೆ?
ಯಾವ ಜೈಕಾರದವ್ರು ಮಡಗಿದ್ದೇವೆ.
ಜೈಪುರದಲ್ಲಿ ಜಯ ಜಯ ಜಯ
ಚಾಚ
ಜೈಲಲ್ಲಿ ಮಡಗಿದೆಯಪ್ಪ.
ಇಲ್ಲ, ಜಯ ಮಡಗಿದ್ದೀನಿ,
ಇದೇನ್ ಮಡಗಿದೆ?
ಜೈಕಾರ ಜಯಪುರದಲ್ಲಿ ಜೈಕಾರ
ಮೈಸೂರಲ್ಲಿ ಏನ್ ಮಡಗಿದ್ಯಾ?
ಮೈಸೂರಲ್ಲಿ ಮೈಸೂರು ಪಾಕ್ ಮಾಡಿದ್ವಿ.
ಮೈಸೂರಲ್ಲಿ ಮೈಸೂರ್ ಪಾಕ್ ಮಡಗಿದ್ದೀನಿ,
ಕೋಟೆಯಲ್ಲಿ
ಕೋಟೆಯಲ್ಲೇ ಕೋಟೆ ಅಂಡ
ಕೋಟೆಯಲ್ಲಿ ಕೊಕೊನಟ್ ಮಡಗಿದ್ದೀನಿ.
ಕೊಕಾ ಕೋಲಾ, ಕೊಕಾ ಕೋಲಾ
ಕೊಟ್ಕ ಮಡಗಿದಿರಿ ಎಲ್ಲ. ಕೋಟೆಯಲ್ಲಿ ಕೊಟ್ಕ, ಈ ಕೊಟ್ಕ
ಕೊಟ್ಗೆ ಯಾವ ಕಟ್ಕ? ದನನ್ ಕೊಟ್ಟಕನೋ, ಆಡನ್ ಕೊಟ್ಟನೋ, ಕುದುರೆ ಕೊಟ್ಕನೋ, ಹಂದಿ ಕೊಟ್ಕನೋ?
ಎಲ್ಲ ಕೊಟ್ಗ.
ಗಜ್ಮ ಕೊಟ್ಕ.
ಸೂಪರ್.
ಮತ್ತೆ ಈ ತರ ಕೇಳಿದ್ರೆ ಯಾರು ಹೇಳ?
ಏನಂತ ಹೇಳವ ಸಂದೀಪ, ನೆನ್ನೆ ಹೇಳ್ಕೊಂಡೋಗಿದ ಅಲ್ಲಿ ಬಂದು ಕೂತಿರ್ ನೀವಲ್ಲ.
ನಿನ್ಗ ದನದ ಕೊಟ್ಕ. ನಮ್ಗ ಫುಲ್ ಬಿಜಿ.
ಫುಲ್ ಬಿಜಿ, ಮದುವೆಗೆ ತಯಾರಾಯ್ತಾವನೆ ಹುಡುಗ.
ಯಾಂಟ್ರ ಸೊಲ್ಲೆ
ಮಂಚತಕ್ಕೆ ನಾಳೆಕೆ.
ನಾಳೆಗೆ ಹೆಣ್ಣು ನೋಡಕ್ ಹೋಗ್ಬೇಕು.
ರೈತರಿಗೆ ಟಮಾಟೆ ಇರ್ಕೆ
ಓ, ಅದಕ್ಕೆ ರಾಮೇಂದ್ರ ದಿಕ್ಕ ಬತ್ತೇ ಇಲ್ಲ ಇಲ್ಲಿ.
ನಾಳೆದೇ ಫಸ್ಟ್ ಡೇಟು.
ಅಲ್ದವ್ರು ಅದೇ ಶಿವಣ್ಣಂದ ಆತರ ಮಾಡೋದು
ನಾಳೆ ಫಸ್ಟ್ ಏಟ್ ಅಂತ.
ಯಾವ ಥರ ಮಾಡಿದ?
ಬಂದು ಹಂಗೆ ತೆಗಿ
ನಾನೇ ಈಗ ಅಪರೂಪಕ್ಕೆ ಅಪರೂಪದ ಮುಲ್ಲಂದಿ ಒಂದ್ ಬಂದ್ಬಿಟ್ಟೈತೆ ಈ ಜಾಗಕ್ಕೆ. ಶಶಾಂಕ್, ಏನ್ ಶಶಾಂಕ್ ಈ ತರ ನೆಗಿತಾ ಇದೆಯಾ? ಹಾ, ಇವತ್ ಜಿಮ್ಗೋ ಇಲ್ಲ ಯಾಕೆ? ಯಾಕೆ ಯಾಕೆ?
ಏನಂಗ ಫುಲ್ ಕಟಿಂಗ್ಸ್ಗಳು ಗೈಸ್, ಫುಲ್ ಕಟಿಂಗ್ಸ್ಗಳು.
ರೆಸ್ಪೆಕ್ಟೇ ಇಲ್ಲ ಗುರು, ಗುರು ಮರ್ಯಾದೆನೇ ಇಲ್ಲ ನಮ್ಗೆ. ಸರಿ ಅಮ್ಮ, ಏನ್ರಾ ಇದು ಡೈಲಾಕು ಹಿಂಗ್ ಹೊಂಟೋಗ್ಬಿಟ್ರು, ನಮ್ಮ ಮಿಕ್ಕಿ ಕರ್ಕೊ ಹೊಂಟೋಗ್ಬಿಟ್ರು ಗಾಯ್ಸ್.
ನಾವೇ ಮೆಸೇಜ್ ಮಾಡಿದ್ವಿ.
ಸರಿ ಇಲ್ಲ ಗಾಯ್ಸ್ ಇವರು. ಇವನೇ ಸರಿ ನಮ್ಮ ಹುಡ್ಗ, ಇವನೇ ಸರಿ, ಇವನು ಸರಿ, ಅವನು ಸರಿ, ಅವ್ರಿಬ್ರು ಸರಿ ಇಲ್ಲ ಗಾಯ್ಸ್.
ನಮ್ಮ ಅಕ್ಕ ಮಾಡಿರೋದು, ನಿಮ್ ತಮ್ಮನ ಹುಡುಗಿ, ನಿಮ್ ಬ್ರೋ ಹುಡುಗಿ ಅಂತ ಮೆಸೇಜ್ ಮಾಡಿರೋ ಅಂತ.
ಹೋಯ್ತಾವ್ರೆ, ಎಲ್ಲೋ ಹೋಯ್ತಾವ್ರೆ.
ನೀ ಎಲ್ಲಿ ಮಾಡಿದೆ? ನಾ ಮಾಡೇ ಇಲ್ಲ.